ಪಹಲ್ಗಾಮ್ನಲ್ಲಿ ಉಗ್ರರಿಂದ ಹಿಂದೂಗಳ ನರಮೇಧವೇ ನಡೆದು ಹೋಗಿದೆ. ಭಾರತ ತೊರೆಯುವ ಪಾಕ್ ಪ್ರಜೆಗಳಿಗೆ ಅವಧಿಯನ್ನು ವಿಸ್ತರಣೆ ಮಾಡಲಾಗಿದೆ. ಒಂದು ದಿನ ಅವಧಿ ವಿಸ್ತರಣೆ ಮಾಡಿರೋದು ಭಾರತ ಸರ್ಕಾರ. ಪಹಲ್ಗಾಮ್ನಲ್ಲಿ ಉಗ್ರರಿಂದ ಹಿಂದೂಗಳ ನರಮೇಧ ಆದ ತಕ್ಷಣ ಪಾಕ್ ಪ್ರಜೆಗಳು ಎಲ್ಲೆಲ್ಲಿದ್ದಾರೋ ಭಾರತ ಬಿಟ್ಟು ಹೋಗಬೇಕು ಅಂತ ಆದೇಶ ಕೊಡಲಾಗಿತ್ತು. ಅವರಿಗೆ ಟೈಮ್ ಗಡುವನ್ನು ಕೂಡ ಕೊಡಲಾಗಿತ್ತು. ಆದ್ರೆ ಈಗ ಒಂದು ದಿನ ಅವಧಿ ವಿಸ್ತರಣೆ ಮಾಡಲಾಗಿದೆ. ಎಲ್ಲೆಲ್ಲಿ ಉಳ್ಕೊಂಡಿದ್ದಾರೋ ಅವರೆಲ್ಲರೂ ಕೂಡ ಹೋಗ್ಲಿ, ಭಾರತ ಬಿಟ್ಟು ಹೋಗ್ಲಿ ಅಂತ. ಭಾರತ ತೊರೆಯೋದಕ್ಕೆ ಪಾಕ್ ಪ್ರಜೆಗಳಿಗೆ ಇನ್ನೂ ಒಂದು ದಿನ ಅವಕಾಶ ಇದೆ. ಈವರೆಗೆ ಭಾರತ ತೊರೆದಿರುವಂತಹ 786 ಪಾಕ್ ಪ್ರಜೆಗಳು, 55 ರಾಜತಾಂತ್ರಿಕ ಅಧಿಕಾರಿಗಳು ಸೇರಿದಂತೆ ಒಟ್ಟು 786 ಪ್ರಜೆಗಳು ಭಾರತ ಬಿಟ್ಟು ಪಾಕ್ಗೆ ವಾಪಸ್ ಹೋಗಿದ್ದಾರೆ. ಬಟ್ ಇನ್ನೂ ಕೆಲವರೇನು ಉಳ್ಕೊಂಡಿದ್ದಾರೆ, ಅವರಿಗೆ ಭಾರತ ಬಿಟ್ಟು ತಮ್ಮ ಪಾಕ್ಗೆ ಹೋಗೋದಕ್ಕೆ ಅಂತ ಒಂದು ದಿನ ಅವಕಾಶವನ್ನ ವಿಸ್ತರಣೆ ಮಾಡಲಾಗಿದೆ. ಇನ್ನು ಪಾಕ್ಗೆ ಹೋದವರೆಷ್ಟು ಅಂತ ನೋಡೋದಾದ್ರೆ ಏಪ್ರಿಲ್ 24ರಿಂದ 28ರವರೆಗೆ ಪಾಕ್ ಪ್ರಜೆಗಳು ವಾಪಸ್ ಆಗಿರೋದು. ಏಪ್ರಿಲ್ 25ರಂದು 191 ಪಾಕ್ ಪ್ರಜೆಗಳು ವಾಪಸ್ ಹೋಗಿದ್ದಾರೆ ಪಾಕಿಸ್ತಾನಕ್ಕೆ. ಏಪ್ರಿಲ್ 26 81 ಪಾಕ್ ಪ್ರಜೆಗಳು ವಾಪಸ್ ಆಗಿರೋದು. ಇನ್ನು ಏಪ್ರಿಲ್ 27ರಂದು 237 ಪಾಕ್ ಪ್ರಜೆಗಳು ಭಾರತ ಬಿಟ್ಟು ಹೋಗಿರೋದು. ಏಪ್ರಿಲ್ 28ನೇ ತಾರೀಕು 145 ಪಾಕ್ ಪ್ರಜೆಗಳು ಪಾಕ್ಗೆ ವಾಪಸ್ ಆಗಿರೋದು. ಏಪ್ರಿಲ್ 29ರಂದು 94 ಪಾಕ್ ಪ್ರಜೆಗಳು ಭಾರತ ಬಿಟ್ಟು ಹೋಗಿರೋದು. ಬಟ್ ಇನ್ನೂ ಕೆಲವರೇನು ಅಲ್ಲಲ್ಲಿ ಉಳ್ಕೊಂಡಿದ್ದಾರೆ, ಅವರಿಗೆ ಇನ್ನೂ ಒಂದು ದಿನ ಅವಕಾಶ ಇದೆ. ಅಷ್ಟ್ರ ಒಳಗೇನೆ ಭಾರತದ ಯಾವುದೇ ಮೂಲೆಯಲ್ಲಿದ್ರೂ ಕೂಡ ಅವರು ಭಾರತ ಬಿಟ್ಟು ಪಾಕ್ಗೆ ಹೋಗಬೇಕು ಅಂತ. ಈಗಾಗಲೇ ಮೆಡಿಕಲ್ ವೀಸಾ ಇಟ್ಕೊಂಡು ಬಂದವ್ರಿಗೂ ಕೂಡ ಅವಕಾಶ ಕೊಡಲಾಗಿತ್ತು, ಅವರು ಕೂಡ ಭಾರತ ಬಿಟ್ಟು ಹೋಗಿದ್ದಾರೆ. ಹಂಗೂ ಉಳ್ಕೊಂಡಿದ್ರೆ ಅವರು ಭಾರತ ಬಿಟ್ಟು ಹೋಗೋದಕ್ಕೆ ಒಂದಿನ ಅವಕಾಶ ಇದೆ.